by vijayendra ವಿರುದ್ಧ ರೆಬಲ್ಸ್ಗಳ ಜಂಟಿ ದಾಳಿ ಆಗಿದೆ. ಒಂದೇ ದಿನ ಖಡಕ್ ಸಂದೇಶವನ್ನ ಕೊಟ್ಟಿದ್ದಾರೆ ರೆಬಲ್ಸ್ ನಾಯಕರು. ಬೆಳಗಾವಿಯಿಂದ ramesh jarkiholi ಬೆಂಕಿ ಚೆಂಡನ್ನ ಎಸೆದು ಬಿಟ್ಟಿದ್ದಾರೆ. ಇನ್ನು ವಿಜಯಪುರದಿಂದ ಹಿಂದೂ ಹುಲಿ ಯತ್ನಾಳ್ ಕೂಡ ಸಿಡಿಗುಂಡನ್ನೇ ಸಿಡಿಸ್ಬಿಟ್ಟಿದ್ದಾರೆ. ನಂಗೆ ಎಚ್ಚರಿಕೆ ಕೊಡ್ತೀಯಾ ವಿಜಯೇಂದ್ರ, ಹುಷಾರ್ ಅಂದು ಬಿಟ್ಟಿದ್ದಾರೆ ಸಾಹುಕಾರ್. ನಿಮ್ಮಪ್ಪ ಮಾತ್ರ ಪಕ್ಷ ಕಟ್ಟಿಲ್ಲ ಅಂತ ಯತ್ನಾಳ್ ಫುಲ್ ರಾಂಗ್ ಆಗಬಿಟ್ಟಿದ್ದಾರೆ. ವಿಜಯೇಂದ್ರ, ನೀನೇ ಡೇಟ್ ಫಿಕ್ಸ್ ಮಾಡು, ನಾನು ಶಿಕಾರಿಪುರದಲ್ಲಿ ಪ್ರವಾಸವನ್ನ ಮಾಡ್ತೇನೆ, ನಿನ್ನ ಸವಾಲನ್ನ ನಾನು ಸ್ವೀಕಾರ ಮಾಡಿರುವೆ ಅನ್ನೋದಾಗಿ ಹೇಳಿದ್ದಾರೆ. ನಾನು ಬರುವಾಗ ಪೊಲೀಸರು ಗನ್ಮ್ಯಾನ್ ಅನ್ನ ತರಲ್ಲ, ಒಬ್ಬನೇ ಬರ್ತೇನೆ, ತಾಕತ್ತಿದ್ರೆ ತಡಿ ನೋಡೋಣ ಅನ್ನೋದಾಗಿ ಸವಾಲನ್ನ ಹಾಕಿದ್ದಾರೆ. ವಿಜಯೇಂದ್ರಗೆ ನೇರವಾಗಿ ಸವಾಲನ್ನ ಹಾಕಿದ್ದಾರೆ ramesh jarkiholi.
ಬರೀ ನಮ್ಮ ಅಪ್ಪ ನಮ್ಮ ಪೂಜೆ ತಂದೆಯವ್ರು ಮಾಡ್ಯಾರ ಪೂಜೆ. ಹೌದಪ್ಪ, ನಿಮ್ಮ ಅಪ್ಪರನ್ನು 4 ಸಲ ಮುಖ್ಯಮಂತ್ರಿ ಆಗ್ಯಾನ, ವಿರೋಧ ಪಕ್ಷ ನಾಯಕ ಆಗ್ಯಾನ, ಸೋತಾಗ MLC ಮಾಡೈತಿ, ರಾಜ್ಯ ಅಧ್ಯಕ್ಷ ಮಾಡೈತಿ, ಮತ್ತು ಅಲ್ಲಿ MP ಮಾಡೈತಿ. ಇವತ್ತು ನೀವು ಪಕ್ಷ ಬಿಟ್ಟು ಹೋಗ್ಬೇದ್ರಿ. ಈಗ ನೀವು ಪಕ್ಷದ ಮೊನ್ನೆ ಬಂದಾರ ಅಂತ ಹೇಳ್ತೀರಿ. ಯಾರು? ramesh jarkiholi. ನೀವು ನಾ BJP ನಾನು ಹೊರಗೆ ಹಾಕಿದ್ರಿ, ನಾ ಮೊದಲು ಸೇರಿದೆ, ಅಲ್ಲಿಂದ ನೀವು ಬಂದ್ರಿ. ಸೀನಿಯರ್ ಯಾರಾದರೂ ನಾ ಅದೇ, ಹೌದಲ್ವ? ಫಸ್ಟ್ ನಾ BJP join ಆದೆ. ಅಲ್ಲಿಂದ ಒಂದು ತಿಂಗಳ ನಂತರ ಯಡಿಯೂರಪ್ಪ ಯಾರು ಶಿಫಾರಸು ಮ್ಯಾಗಾದರೂ ನಾನೇ ಅರುಣ್ ಜೇಟ್ಲಿ ಅವರಿಗೆ ನನಗೆ ಹೇಳಿದ್ರು. ಅರುಣ್ ಜೇಟ್ಲಿ ಅವರು ಪಾರ್ಲಿಮೆಂಟ್ಲೇ ಸಿಕ್ಕಿದ್ರು, ನಮ್ಮ ಸುರೇಶ್ ಅಂಗಡಿ ಪಾಪ ತಿರ್ಕೊಂಡ್ರು, ಅವರು ಇದ್ದರು. ಏ ತುಮ್ BJPಗೆ ಆ ಜಾವ್ ಅಂತ ಹೇಳಿದ್ರು. ಸರ್, ಹಾಗಾದ್ರೆ ಯಡಿಯೂರಪ್ಪಕ್ಕೋ ಪ್ರದೇಶ ಅಧ್ಯಕ್ಷ ಬನಾವು, ಮುಖ್ಯಮಂತ್ರಿ ಕಾ ಕ್ಯಾಂಡಿಡೇಟ್ ಬನಾವ್, ಮೈ ಅವಂಗ ಕರ್ಕೆ ಮಾ ಹೇಳಿದ್ಮಾಗ ಇದೇ ಯಡಿಯೂರಪ್ಪಗೆ ಹೋಗಿ ಹೇಳಿದೆ. ಪಾರ್ಲಿಮೆಂಟ್ ಸೆಂಟ್ರಲ್ ಹಾಲಾಗ ಕೂತಿದ್ರು. ಗಾಬರಿ ಆದ ಯಡಿಯೂರಪ್ಪ, ಏ ಇಲ್ಲ ನಾನು ತೊಗೋಬೇಕಂತೇಳಿ ನರೇಂದ್ರ ಮೋದಿಯವರು ನಾನು ರಾಜನಾಥ್ ಸಿಂಗ್ ಮಾತಾಡಿವಿ, ಯಡಿಯೂರಪ್ಪನ ತೊಗೋತೀನಿ ಮೊದಲು ಬಾ ಅಂದರು. ಮೊದಲು ನಾ ಬಂದೆ, ಸೀನಿಯರ್ ನಾ ಅದೇನೆ. ಅಲ್ಲಿಂದ ಯಡಿಯೂರಪ್ಪ ಬಂದ್ರೆ ಜೂನಿಯರ್. ವಿಜಯೇಂದ್ರ ಯಾವಾಗ ಬಂದಾನ?
ಬರೇ ಕಲೆಕ್ಷನ್ ಮಾಸ್ಟರ್ ಇವ. ಆ ರಾಜ್ಯಾಧ್ಯಕ್ಷ ಆಗುತ್ತಾನೆ, ಏನು ಮಾಡ್ಯಾನ ಪಾರ್ಟಿಗೆ? ಏನು ಸುಡುಗಾಡು ಮಾಡಿಲ್ಲ. ಬರೇ ಅವ್ರ ಅಪ್ಪ ಇದ್ದ ಪಾಪ ಯಡಿಯೂರಪ್ಪನ ಜೈಲಿಗೆ ಕಳ್ಸಲಕ್ಕೆ ಕಾರಣನೇ ಇವತ್ತಿನ ರಾಜ್ಯಾಧ್ಯಕ್ಷ. ಧೀಮಂತ ಪೂಜ್ಯ ತಂದೆಯನ್ನು ಜೈಲಿಗೆ ಕಳಿಸಿದಂಥ ಮಹಾನ್ ನಾಯಕ. ಅವ್ರ ಹೆಸರಲ್ಲಿ ಎಷ್ಟು ಯಾವ್ಯಾವ ಸಹಿ ಮಾಡ್ಯಾನೋ ಏನೋ ಗೊತ್ತಿಲ್ಲ. ಸುಮ್ಮನೆ ಬಾಯಿ ಬಿಟ್ಟರೆ ಭಾಳ ಕೆಡ್ತೈತಿ, ಅದನ್ನ ಮಾಡಬೇಡ, ಚೆನ್ನಾಗೇ ಇರು. ನಿನ್ನ ಕಡೆ ನೀಗುದಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೊಸ ಅಧ್ಯಕ್ಷರು ಬರ್ತಾರೆ. ನಮ್ಮ ಕೈಯಾಗ ಏನಾರು ಪಕ್ಷ ಸಿಕ್ತ 130 ಸೀಟ್ ತರಲಿಲ್ಲ ಅಂದ್ರೆ ರಾಜಕೀಯ ನಿವೃತ್ತಿ ಆಗ್ತದೆ. ಹಿಂಗೇನಾರು ನಿನ್ನ ಬಳಿ ತಾಕತ್ತಿದ್ರು ಬಾ, ಎಲ್ಲರೂ ಹೊಡಿತೀನಿ ಬಡಿತೀನಿ, ಕಾರ್ಯಕರ್ತರು ಹೊಡೆಸ್ತೀನಿ. ನೀವು ಹೊಡೆದ್ರೆ ನಾವೇನು ಸುಮ್ಕೊಂಡ್ರು ಮಕ್ಕಳಲ್ಲ.
ಅದಕ್ಕೆ ವೇದಿಕೆ ಮುಖಾಂತರ ವಿಜೇಂದ್ರ ಎಚ್ಚರಿಕೆ ಕೊಡ್ತೀನಿ. ವಿಜೇಂದ್ರ, ನೀನು ಬಚ್ಚ, ನೀ ಬಚ್ಚ, ನೀನು ಆ ಯೋಗ್ಯ ಇಲ್ಲ, ರಾಜ್ಯಾಧ್ಯಕ್ಷ ಆಗಲು ಯೋಗ್ಯ ಇಲ್ಲ. ಇವತ್ತು ಯಡಿಯೂರಪ್ಪ ನಮ್ಮ ನಾಯಕ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಡಿಯೂರಪ್ಪ ಬಗ್ಗೆ ಯಾವಾಗಲೂ ಎಚ್ಚರಿಕೆ ಮಾತಾಡ್ತೀನಿ ನಾನು. ಯಡಿಯೂರಪ್ಪ ಬಗ್ಗೆ ಯಾವಾಗ ಅವರು ಅಗೌರವವಾಗಿ ಮಾತಾಡಿಲ್ಲ. ಯಡಿಯೂರಪ್ಪನವರು ಯಾವಾಗ ನಮ್ಮ ನಾಯಕರು, ಅವ್ರ ಬಗ್ಗೆ ಅತಿಯಾದ ನಮ್ಮ ಭಾರತೀಯ ಜನತಾ ಪಕ್ಷ ಪ್ರೀತಿ ಇದೆ. ಅವ್ರ ಬಗ್ಗೆ ನಾನು ಕೆಟ್ಟ ಮಾತಾಡಲ್ಲ. ಅದನ್ನು ಸುಳ್ಳು ಹೇಳಿ ರಾಜ್ಯದ ಜನತೆಗೆ ತಪ್ಪು ಮಾಹಿತಿ ಕೊಟ್ಟು ಅದನ್ನು ಫಾಯ್ದೆ ಮಾಡ್ಕೊಂಡಿದ್ದು ಸಾಧ್ಯ ಇಲ್ಲ. ಒಂದು ಮಾತು ಹೇಳಿದ ನಾವು ramesh jarkiholi ಎಚ್ಚರಿಕೆ ಮಾತಾಡಿ, ನಾ ರಾಜ್ಯದಲ್ಲಿ ಎಲ್ಲೇ ನೀವು ತಿರುಗಾಡ್ಬೇಕು ಕಷ್ಟ ಆಗ್ತದೆ. ನಾನು ಆಯ್ತಪ್ಪ ವಿಜೇಂದ್ರ, ನಾನು ಶಿಕಾರ್ಪುರಲ್ಲೇ ಬರ್ತೇನೆ, ಡೇಟ್ ನೀ ಫಿಕ್ಸ್ ಮಾಡಿ, ನೀ ಯಾವಾಗ ಬಾ ಅಂತ ಶಿಕಾರ್ಪುರ ಸ್ಟಾರ್ಟ್ ಮಾಡ್ತೇನೆ ನಾನು. ನಾ ಶಿಕಾರ್ಪುರದಾಗ ಅವ್ರ ವಿಜೇಂದ್ರ ಮಣಿ ಮುಂದಿಂದ ಅಂತ ನಾ ಪ್ರವಾಸ ಚಾಲು ಮಾಡ್ದೇನೆ. ನೀನು ಅನ್ಯಾಯ ಎಟ್ಟದ ನೋಡೋಣ, ನಾ ಅದಕ್ಕೆ ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೇನೆ. ಯಾವಾಗ ಹೇಳ್ತಿ ಹೇಳು, ನೀನೇ ಡೇಟ್ ಫಿಕ್ಸ್ ಮಾಡಿ. ನಾ ಶಿಕಾರ್ಪುರದಿಂದ ಪ್ರಾರಂಭ ಮಾಡ್ದೇನೆ ನನ್ನ ಪ್ರವಾಸ. ಮತ್ತು ನಾ ಏನು ಪೊಲೀಸರು ತರೋದಿಲ್ಲ, ಗನ್ಮ್ಯಾನ್ ತರೋದಿಲ್ಲ, ಯಾವ ಮಂದಿ ಒಬ್ಬ ಬರ್ತಾನೆ. ನಾ ನೀ ಎಲ್ಲಿ ನಿನ್ನ ಎಚ್ಚರಿಕೆ ನಿನ್ನ ಬೇಕಾದ್ರೆ ಮೂಲೆ ಮೇಲೆ ಅಡ್ಡಾಡಕ್ಕೆ ಕೊಡೋದಂತ ಶಕ್ತಿ ನನ್ನ ಕಡೆ ಇದೆ.
ರಾಜ್ಯ ಬಿಜೆಪಿಯಲ್ಲಿ ತಾರಕ ಕೇಳ್ತಿದೆ ಅಸಮಾಧಾನದ ಬೆಂಕಿಗಳು. ಅದರಲ್ಲೂ ಕೂಡ ಅಧ್ಯಕ್ಷ ಸ್ಥಾನದ ಬಗ್ಗೆ ಬಿಜೆಪಿಯ ರೆಬಲ್ ಟೀಮ್ ನಾಯಕರು ಫುಲ್ ರಾಂಗ್ ಆಗಿಬಿಟ್ಟಿದ್ದಾರೆ. ಅತ್ತ ಬಂಡಾಯ ಶಾಸಕ ramesh jarkiholi ವಿಜಯೇಂದ್ರ ರಾಜ್ಯಾಧ್ಯಕ್ಷನಾಗಲು ನೀನಿನ್ನೂ ಯೋಗ್ಯನಿಲ್ಲ ಅನ್ನುವಂತಹ ರೀತಿಯಲ್ಲಿ ವಾಗ್ದಾಳಿಯನ್ನ ನಡೆಸಿದ್ರು. ಇವೆಲ್ಲದರ ನಡುವೆ ಈಗ ಕಂಪ್ಲೀಟ್ ರಾಂಗ್ ಆಗಿಬಿಟ್ಟಿದ್ದಾರೆ. ಒಂದೇ ದಿನ ಖಡಕ್ ಸಂದೇಶವನ್ನ ಕೊಟ್ಟಿದ್ದಾರೆ ರೆಬಲ್ಸ್ ನಾಯಕರು. ಅತ್ತ ಬೆಳಗಾವಿಯಿಂದ ramesh jarkiholi ನೆಗೆ ನೆಗೆ ಕೆಂಡ ಆಗ್ತಾ ಇದ್ರೆ, ರೆಬಲ್ ನಾಯಕ ವಿಜಯಪುರದಿಂದ ಹಿಂದೂ ಹುಲಿ ಯತ್ನಾಳ್ ಕೂಡ ಸಿಡಿದೇಳ್ತಿದ್ದಾರೆ. ಅಂದ್ರೆ ನನಗೆ ಎಚ್ಚರಿಕೆಯನ್ನ ಕೊಡ್ತೀಯಾ ವಿಜಯೇಂದ್ರ, ಹುಷಾರ್ ಅನ್ನೋದಾಗಿ ನೇರವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ ramesh jarkiholiಯವರು. ಇದರ ಜೊತೆಯಲ್ಲಿ ನಿಮ್ಮಪ್ಪ ಮಾತ್ರ ಪಕ್ಷವನ್ನ ಕಟ್ಟಿಲ್ಲ ಅಂತ ಯತ್ನಾಳ್ ಫುಲ್ ರಾಂಗ್ ಆಗಿ ನೇರಾ ನೇರ ಮಾತುಗಳನ್ನ ಆಡ್ತಿದ್ದಾರೆ.
ಇತ್ತ ವಿಜಯೇಂದ್ರಗೆ ಇನ್ನೊಂದು ಸವಾಲೇನ್ ಗೊತ್ತೇನು? ನೀನೇ ಡೇಟ್ ಫಿಕ್ಸ್ ಮಾಡು, ನಾನು ಶಿಕಾರಿಪುರದಲ್ಲಿ ಪ್ರವಾಸ ಮಾಡ್ತೇನೆ, ನಾನು ಸವಾಲುಗಳನ್ನ ಒಪ್ಕೊಂಡಿದ್ದೇನೆ, ಇದ್ರ ಜೊತೆಯಲ್ಲಿ ಬರುವಾಗ ಪೊಲೀಸರು ಗನ್ಮ್ಯಾನ್ ತರಲ್ಲ, ಒಬ್ಬನೇ ಬರ್ತೇನೆ, ತಾಕತ್ತಿದ್ರೆ ತಡಿ ನೋಡೋಣ ಅಂತ ವಿಜಯೇಂದ್ರಗೆ ನೇರವಾಗಿ ಸವಾಲನ್ನ ಹಾಕಿದ್ದಾರೆ ramesh jarkiholi ಅವರು. ಈ ಮೂಲಕವಾಗಿ ಈಗ ರಾಜ್ಯಾಧ್ಯಕ್ಷ ವಿಚಾರವಾಗಿ ಇನ್ನಷ್ಟು ಭುಗಿಲೇಳ್ತಾ ಇದೆ ರಾಜ್ಯ ಬಿಜೆಪಿಯಲ್ಲಿ ಅಸಮಾಧಾನದ ಬೆಂಕಿ. ಬಿಜೆಪಿಯ ರೆಬಲ್ ಟೀಮ್ ನೇರ ನೇರ ವಾಗ್ದಾಳಿಗಳನ್ನ ಮಾಡ್ತಾ ಇದ್ರು, ಏನೇ ಕಸರತ್ತನ್ನ ಮಾಡ್ತಾ ಇದ್ರು, ನನಗೆ ಮತ್ತೆ ರಾಜ್ಯಾಧ್ಯಕ್ಷ ಪಟ್ಟ ಇದೆ ಅನ್ನೋದಾಗಿ ವಿಜಯೇಂದ್ರ ವಿಶ್ವಾಸವನ್ನ ಹೊಂದಿದ್ದಾರೆ. ಅವರ ನಿಲುವು ಕೂಡ ಅದೇ ರೀತಿಯಾಗಿದೆ. ಆದ್ರೆ ರೆಬಲ್ ಟೀಮಿನ ನಾಯಕರು ಮಾತ್ರ ಚಾಲೆಂಜ್ ಮೇಲೆ ಚಾಲೆಂಜ್ ಅನ್ನ ಹಾಕ್ತಿದ್ದಾರೆ, ನೇರವಾಗಿ ಸವಾಲನ್ನ ಹಾಕಿಬಿಟ್ಟಿದ್ದಾರೆ. ಆತ ವಿಜಯಪುರದಿಂದ ಯತ್ನಾಳ್ ಅವರು ಗುಡುಕ್ತಾ ಇದ್ರೆ, ಇತ್ತ ಬೆಳಗಾವಿಯಿಂದ ramesh jarkiholi ಬೆಂಕಿ ಚೆಂಡನ್ನ ಹಾಕಿದ್ದಾರೆ. b y vijayendra ವಿರುದ್ಧ ರೆಬೆಲ್ಸ್ಗಳು ಜಂಟಿಯಾಗಿ ದಾಳಿ ಮಾಡಿದ್ದಾರೆ.